ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ, ಈ ದಿನ ನಾವು ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರಿಗೆ, ಸ್ತ್ರೀಯರಿಗೆ, ಗೃಹಿಣಿಯರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂದರೆ ಅವರ ಹುಟ್ಟಿರುವಂತಹ ಜೀವನ ವಿಧಾನ ಯಾವ ರೀತಿ ಇರುತ್ತೆ, ಅವರು ಯೋಚನೆ ಮಾಡುವಂತಹ ರೀತಿ ಯಾವ ರೀತಿ ಇರುತ್ತೆ, ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಗುಣಲಕ್ಷಣಗಳನ್ನು ಒಮ್ಮೆ ಈ ವಿಡಿಯೋ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಧನಸ್ಸು ರಾಶಿ, ಈ ಧನಸ್ಸು ರಾಶಿಗೆ ಅಧಿಪತಿ ಬಂದು ರಾಶ್ಯಾಧಿಪತಿ ಬಂದು ಗುರು ಮಹಾಶಯ ದೇವಗುರು ಬೃಹಸ್ಪತಿಯಾಗಿರುತ್ತಾರೆ. ಇವರು ಮುಖ್ಯವಾಗಿ ವಿದ್ಯೆಗೆ, ವಿನಯಕ್ಕೆ, ಸಂಸ್ಕಾರಕ್ಕೆ, ಜ್ಞಾನಕ್ಕೆ, ವಿಜ್ಞಾನಕ್ಕೆ ಮತ್ತು ಹಣಕಾಸಿನ ಆದಾಯಕ್ಕೆ, ಉದ್ಯೋಗಕ್ಕೆ ಅಧಿಕ ಅಧಿನಾಯಕ ಮತ್ತು ಅಧಿಪತಿಯಾಗಿರುವಂತಹ ಈ ಗುರುಮಹಾಶಯರು ಅಧಿಪತಿಯಾಗಿರುವಂತಹ ಈ ಧನಸ್ಸು ರಾಶಿ ಜಾತಕರಿಗೆ ಯಾವ ರೀತಿ ಅನುಕೂಲತೆ ಇರುತ್ತೆ ಅಂದರೆ ಯಾವ ವಿಷಯಗಳಲ್ಲಿ ಇವರು ತಮ್ಮ ಜೀವನ ವಿಧಾನ ಮತ್ತು ಗುಣಲಕ್ಷಣಗಳು ಏನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ದ್ವಾದಶ ರಾಶಿಗಳಲ್ಲಿ ಈ ಧನಸ್ಸು ರಾಶಿಗೆ ನವಮ ಸ್ಥಾನ ಹೊಂದಿದೆ, ಅಂದರೆ ಒಂಬತ್ತನೆಯದು ಆಗಿರುತ್ತೆ. ಈ ಮೂಲಾ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು, ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಉತ್ತರಾಷಾಢ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದವರು ಧನಸ್ಸು ರಾಶಿಗೆ ಸೇರುತ್ತಾರೆ. ಈ ದ್ವಾದಶ ರಾಶಿಗಳಲ್ಲಿ ಬೇರೆ ಇತರ ರಾಶಿಗಳಿಗೆ ಕಂಪೇರ್ ಮಾಡಿದರೆ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರಿಗೆ ಒಂದು ವಿಶಿಷ್ಟವಾಗಿರುವಂತಹ, ಒಂದು ಅಪರೂಪವಾಗಿರುವಂತಹ ಲಕ್ಷಣಗಳು ಇರುತ್ತೆ. ಅದೇನಪ್ಪ ಅಂದರೆ ಈ ಹೆಣ್ಣು ಮಕ್ಕಳ, ಸ್ತ್ರೀಯರ ಮುಖದಲ್ಲಿ ಈ ನಗು ಅನ್ನೋದು ಯಾವಾಗಲೂ ಕೂಡ ಇರುತ್ತೆ. ತುಂಬ ಸಂತೋಷದಿಂದ ಇವರು ತಮ್ಮ ಮುಖದಲ್ಲಿ ನಗುವನ್ನು ಮಾಯವಾಗದಂತೆ ಯಾವಾಗಲೂ ಸಂತೋಷವಾಗಿ ಇರುತ್ತಾ, ಮನುಷ್ಯ ಮನುಷ್ಯ ಅನ್ನೋದು ಹುಟ್ಟಿದ ಮೇಲೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು, ನಷ್ಟಗಳು, ಸುಖ, ದುಃಖಗಳು, ಸುಖಗಳು ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ಕೊತ ಕುತ್ಕೊಂಡ್ರೆ ಆ ಸಮಸ್ಯೆಗೆ ಪರಿಷ್ಕಾರ ಆಗಲ್ಲ ಅಂತ ಈ ಲೈಟಾಗಿ ತಗೊಂಡು ತುಂಬ ಪ್ರಾಕ್ಟಿಕಲ್ಲಾಗಿ ಜೀವನ ಮಾಡುತ್ತಾ ಯಾವಾಗಲೂ ಸಂತೋಷವಾಗಿರುವಂತಹ ಸ್ತ್ರೀಯರು, ಮಹಿಳೆಯರು ಮತ್ತು ಈ ಧನಸ್ಸು ರಾಶಿಯಲ್ಲಿ ಜನನವಾಗಿರ್ತಾರೆ. ಅಂದರೆ ಎಂಥ ಅದ್ಭುತವಾಗಿರುವಂತಹ ಯೋಚನೆ ನೋಡಿ. ಈ ಸಮಸ್ಯೆಗಳು, ದುಃಖಗಳು, ಕಷ್ಟಗಳು, ನಷ್ಟಗಳು ಇವೆಲ್ಲ ಬರ್ತಾ ಇರುತ್ತೆ, ಯಾರೂ ತಪ್ಪಿಸೋಕ್ಕಾಗಲ್ಲ. ಅದಕ್ಕೆ ಆದಂತಹ ಪರಿಷ್ಕಾರ ಹುಡ್ಕೋಬೇಕೇ ಹೊರತು ಅದ್ರ ಬಗ್ಗೆ ಮಾನಸಿಕವಾಗಿ ಆತಂಕ, ಚಿಂತೆ ಮಾಡ್ಕೊಂಡು ಕುತ್ಕೊಂಡ್ರೆ ಏನೂ ಕೂಡ ನಿಲ್ಲಲ್ಲ, ನಿಲ್ಸೋಕ್ಕಾಗಲ್ಲ ಅನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಭಾವನೆ, ಒಂದು ಲಕ್ಷಣ ಈ ಸ್ತ್ರೀಯರಲ್ಲಿ ಇರುತ್ತೆ. ಯಾರಾದರೂ ಮನೆಗೆ ಬಂದರೆ ತುಂಬ ಅದ್ಭುತವಾಗಿ ಆತಿಥ್ಯವನ್ನು ನೀಡ್ತಾರೆ. ಅದೇ ರೀತಿ ದಾರಿಯಲ್ಲಿ ಹೋಗುವಾಗ ಪರಿಚಯಸ್ಥರು ಯಾರಾದರೂ ಕಾಣಿಸಿದ್ರೆ ತುಂಬ ಅದ್ಭುತವಾಗಿ ಮಗ ಸಂತೋಷದಿಂದ ನಗ್ನಗ್ತಾ ಮಾತಾಡಿಸುವಂತಹ ವ್ಯಕ್ತಿಗಳು ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು, ಮಹಿಳೆಯರು ಅಂತ ಹೇಳಬಹುದು. ಕೆಲವೊಂದು ವ್ಯಕ್ತಿಗಳಿರ್ತಾರೆ, ಏನೋ ಬಂದು ತಲೆ ಮೇಲೆ ಬಂಡೆ ಹೊತ್ಕೊಂಡಿರೋರ ಥರ ಮುಖ ಗಂಟ ಹಾಕ್ಕೊಂಡು ತುಂಬ ಡೀಪಾಗಿ ಯೋಚನೆ ಮಾಡುತ್ತಾ ಇರ್ತಾರೆ. ಬಟ್ ಈ ಧನಸ್ಸು ರಾಶಿಯಲ್ಲಿ ಪ್ರತ್ಯೇಕವಾಗಿರುವಂತಹ ಲಕ್ಷಣ ಏನಂದರೆ, ಎಲ್ಲ ಯಾರು ಕಾಣಿಸಿದ್ರೂ ಕೂಡ ಸಂತೋಷವಾಗಿ ಅವರನ್ನು ಪಲ್ಕರ್ ಅವರ ಅವರನ್ನು ಮಾತಾಡಿಸುತ್ತಾ ಅವರಿಗೆ ವಿಶೇಷಗಳು ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಇತ್ಯಾದಿ ಇತ್ಯಾದಿ ವಿಷಯಗಳಲ್ಲಿ ಮಾತಾಡ್ತಾ ಇರ್ತಾರೆ. ಮುಖ್ಯವಾಗಿ ಇವರೇ ಅಲ್ಲ, ಇವರ ಸುತ್ತಮುತ್ತ ಇರುವಂತಹ ಪ್ರದೇಶಗಳಲ್ಲಿ ಇವರ ಸುತ್ತಮುತ್ತ ಇರುವಂತಹ ವಾತಾವರಣ ಕೂಡ ತುಂಬ ಸಂತೋಷವಾಗಿರಬೇಕು, ಎಲ್ಲರೂ ಕೂಡ ಅಂದರೆ ಸಂತೋಷವಾಗಿರಬೇಕು ಅನ್ನೋ ಒಂದು ಹಾಸ್ಯ ಚತುರತೆ, ಸೆನ್ಸ್ ಆಫ್ ಹ್ಯೂಮರ್ ಅನ್ನೋದು ಇವರಲ್ಲಿ ಇರುತ್ತೆ. ತುಂಬ ಅದ್ಭುತವಾಗಿ ಇವರು ತಮ್ಮ ಸುತ್ತಮುತ್ತಲಿರುವಂತಹ ವಾತಾವರಣವನ್ನು ಆನಂದವಾಗಿ ಇಟ್ಕೊಂಡಿರ್ತಾರೆ. ಇನ್ನು ಇವರು ಕೆಲವೊಂದು ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಹೆಸರು ಬರಬೇಕು, ಕೀರ್ತಿ ಗೌರವ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಅದೇ ಅದಕ್ಕೋಸ್ಕರ ಇವರು ಬೇಕಾಗಿರುವಂತಹ ಪಾಲಿಟಿಕ್ಸ್ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಜೂಟಾಟಗಳಾಗಿರ್ಬೋದು, ಅದೇ ಬೇಕು ಅಂತ ಒಂದು ಕುತಂತ್ರಗಳು ಈ ರೀತಿ ಇರಲ್ಲ. ಬಂದರೆ ಬರುತ್ತೆ ಒಳ್ಳೆಯದು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಬಿಟ್ಟು ಅದಕ್ಕೋಸ್ಕರನೇ ಕೆಲವೊಂದು ಕೆಲಸಗಳು ಮಾಡಬೇಕು, ಏನಾದರೂ ಪ್ರತಿಫಲ ಇದ್ರೇ, ಅಂದರೆ ಈ ರೀತಿ ರಿಕಗ್ನೈಸೇಷನ್, ಐಡೆಂಟಿಟಿ, ಕೀರ್ತಿ, ಗೌರವ ಬರುತ್ತೇನೆ ನಾನು ಈ ಕೆಲಸ ಮಾಡ್ತೀನಿ ಅನ್ನುವಂಥ ಉದ್ದೇಶ ಇವರಲ್ಲಿ ಇರಲ್ಲ. ಮನ ಮನಸ್ಸಿನಲ್ಲಿ ಏನೂ ಕೂಡ ಇಟ್ಕೊಳ್ಳಲ್ಲ. ಅವ್ರಿಗೆ ಏನು ಅನಿಸುತ್ತೋ ಅದನ್ನು ನೇರವಾಗಿ ದಿಟ್ಟವಾಗಿ ಹೇಳ್ತಾ ಇರ್ತಾರೆ. ಸೊ ಆದ್ದರಿಂದ ಮನಸ್ಸಲ್ಲೊಂದಿಟ್ಕೊಂಡು ಹೊರಗಡೆ ಒಂದಿಟ್ಕೊಂಡು ವರ್ತನೆ ಮಾಡುವಂತಹ ಸ್ವಭಾವ ಇವರದೇ ಆಗಿರಲ್ಲ. ಈ ರೀತಿ ವ್ಯಕ್ತಿತ್ವವನ್ನು, ಅದ್ಭುತವಾಗಿರುವಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿಗಳು ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು, ಮಹಿಳೆಯರು ಆಗಿರ್ತಾರೆ. ಆದ್ದರಿಂದ ಅಂದರೆ ಈ ನೇರವಾಗಿ ಮಾತಾಡುವುದರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಇವರಿಗೆ ಕೆಲವೊಂದು ವ್ಯಕ್ತಿಗಳು ಅಂದರೆ ಅಂದರೆ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಅನ್ನೋದು ಕೆಲವೊಂದರಿಗೆ ಇಷ್ಟ ಆಗ್ಬೋದು, ಕೆಲವು ಆ ಆದ್ದರಿಂದ ಇವರು ಪರ್ಟಿಕ್ಯುಲರಾಗಿ ಒಬ್ಬರನ್ನ ಮೆಚ್ಚಿಸಬೇಕು, ಒಬ್ಬರನ್ನ ಈ ರೀತಿ ಮಾಡಬೇಕು ಅಂತ ಯಾವತ್ತೂ ಅದರಿಂದ ಹೋಗೋಲ್ಲ. ಇನ್ನು ಯಾರಿಗಾದರೂ ಒಂದು ಅಶ್ಯೂರೆನ್ಸ್ ಕೊಟ್ಟರೆ, ಒಂದು ಪ್ರಾಮಿಸ್ ಕೊಟ್ಟರೆ, ಒಂದು ಮಾತು ಕೊಟ್ಟರೆ ಅವರು ಅದಕ್ಕೆ ಬದ್ಧರಾಗಿರ್ತಾರೆ.
ಅಯ್ಯೋ ಅವ್ರಿಗೆ ಹೇಳಿದ್ದೀನಿ ಪಾಪ ಅಂತ ಹೇಳಿಬಿಟ್ಟು ಅವರ ಕೆಲಸಗಳನ್ನು ಕೂಡ ಸೈಡ್ಗೆ ಇಟ್ಬಿಟ್ಟು ಕೊಟ್ಟಿರೋ ಮಾತಿನ ಥರ ಇವ ಅವರ ಅವಶ್ಯಕತೆಗಳನ್ನು, ಕೆಲವೊಂದು ಜವಾಬ್ದಾರಿಗಳನ್ನು ವಹಿಸ್ಕೊಂಡು ಅದನ್ನು ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಇದು ನಂದು ಬೇರೆಯವ್ರದ್ದು ಅನ್ನುವಂತಹ ಭೇದ ಭಾವ ಇವರಲ್ಲಿ ಇರುವುದಿಲ್ಲ. ಇನ್ನು ಹಣಕಾಸಿನ ವಿಷಯಕ್ಕೆ ಬಂದರೆ ಇವರನ್ನು ತುಂಬ ವಿಶ್ವಾಸ ಮಾಡ್ಬೋದು. ಅಂದರೆ ಕೆಲವೊಂದು ವ್ಯಕ್ತಿಗಳಲ್ಲಿ ಇರುತ್ತಾರೆ, ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಯಾವ ವ್ಯಕ್ತಿಗಳನ್ನ ನಂಬಬೇಕು, ಯಾವ ವ್ಯಕ್ತಿಗಳನ್ನ ನಂಬಾರ್ದು ಅನ್ನುವಂಥ ಸಂದರ್ಭ ಬಂದಾಗ ಈ ಧನಸ್ಸು ರಾಶಿಯ ಮಹಿಳೆಯರನ್ನು ಮಾತು ಅಂತ ಕೊಟ್ಟ ಮೇಲೆ ಅದಕ್ಕೆ ಬದ್ಧರಾಗಿರ್ತಾರೆ. ಸೊ ಆದ್ದರಿಂದ ಇವರನ್ನು ವಿಶ್ವಾಸ ಮಾಡ್ಬೋದು, ಇವರಿಗೆ ಹಣಕಾಸಿನ ಸಹಾಯ ಮಾಡ್ಬೋದು, ಇವರಿಗೆ ಸಾಲಗಳಂತ ಕೊಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಇನ್ನು ಹೊಸ ವಿಷಯಗಳು ಕಲ್ತ್ಕೋಬೇಕು, ಹೊಸ ಸಂಗತಿಗಳನ್ನು ಕಲ್ತ್ಕೋಬೇಕು, ಹೊಸ ಅಂದರೆ ಯಾವಾಗಲೂ ಕೂಡ ನಿತ್ಯ ನೂತನವಾಗಿ ಏನಾದರೂ ಜೀವನದಲ್ಲಿ ಒಂದು ಹೊಸ ವಿಷಯ ಕಲ್ತ್ಕೋಬೇಕು. ಒಂದು ಅಡುಗೆ ಆಗಿರ್ಬೋದು, ಒಂದು ವಿಭಿನ್ನವಾಗಿ ಯಾವ ರೀತಿ ಮಾಡಬೇಕು, ಒಂದು ಮನೆ ಅಲಂಕಾರ ಮಾಡೋದಾಗಿರ್ಬೋದು, ಕೆಲವೊಂದು ವಿಷಯಗಳಾಗಿರ್ಬೋದು, ಈ ಪ್ರತಿಯೊಂದನ್ನು ಕೂಡ ನಿತ್ಯ ವಿದ್ಯಾರ್ಥಿ ಅಂತಲೇ ಹೇಳ್ಬೋದು ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಈ ವ್ಯಕ್ತಿಗಳನ್ನು. ಅದೇ ರೀತಿ ಉತ್ಸಾಹ ತೋರಿಸ್ತಾ ಇರ್ತಾರೆ. ಏನಾದರೂ ಹೊಸದು ಕಂಡಿದ್ರೆ ತುಂಬ ಎಕ್ಸೈಟ್ಮೆಂಟ್ ಫೀಲ್ ಆಗ್ತಾರೆ. ಹೆಂಗೆ ಮಾಡಿರ್ಬೋದು ಇದು, ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳಿಬಿಟ್ಟು ಅದನ್ನು ರಿಸರ್ಚ್ ಮಾಡಿ ಇವರು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ರೀತಿ ತುಂಬ ಎಕ್ಸೈಟ್ಮೆಂಟ್, ಒಂದು ಉತ್ಸಾಹ ಅನ್ನೋದು ಇವರಲ್ಲಿ ನಾವು ನೋಡಬಹುದು. ಅದೇ ರೀತಿ ಇವರೇನಾದರೂ ಹೊಸ ವಿಷಯಗಳು ಕಲ್ತ್ಕೊಂಡ್ರೆ ಇವರ ಸುತ್ತಮುತ್ತಲಿರುವಂತಹ ರೀತಿಯವರಿಗೆ ಆ ವಿಷಯದ ಬಗ್ಗೆ ಜ್ಞಾನವನ್ನು, ಆ ಹೊಸ ವಿಷಯದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತುಂಬ ನೀಟಾಗಿ ಒಂದು ಶಿಕ್ಷಕರು ಯಾವ ರೀತಿ ವಿದ್ಯಾರ್ಥಿಗಳಿಗೆ ನೀಟಾಗಿ ಹೇಳ್ತಾರೋ ಅದೇ ರೀತಿ ಇವರು ತಮ್ಮ ಸ್ನೇಹಿತರಿಗಾಗಿರ್ಬೋದು, ನೈಬರ್ಸ್ಗಾಗಿರ್ಬೋದು, ಅಥವಾ ಈ ಸಹೋದ್ಯೋಗಿಗಳ ಜೊತೆಯಾಗಿರ್ಬೋದು, ಈ ವಿಷಯಗಳನ್ನು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಆ ರೀತಿ ಒಂದು ಟೀಚಿಂಗ್ ಅಂದರೆ ಒಂದು ವಿಷಯವನ್ನು ವಿಶದಿ ಅಂದರೆ ಎಕ್ಸ್ಪ್ಲೈನ್ ಮಾಡುವಂತಹ ಒಂದು ಅದ್ಭುತವಾದಂತಹ ಲಕ್ಷಣಗಳು ಇವರನ್ನು ಇವರಲ್ಲಿ ನಾವು ನೋಡಬಹುದು. ಇವರಲ್ಲಿ ಸ್ವಲ್ಪ ಹಠ ಮತ್ತು ಮೊಂಡುತನ ಅನ್ನೋದು ಜಾಸ್ತಿ ಇರುತ್ತೆ. ಯಾರ ಮೇಲೇನೂ ಡಿಪೆಂಡ್ ಆಗಬಾರ್ದು, ನಮ್ಮದೇ ಆದ ಆಗಿರುವಂತಹ ಒಂದು ಆಧಾರ ಇರಬೇಕು, ಆ ದುಡಿಮೆ ಇರಬೇಕು, ಸಂಪಾದನೆ ಇರಬೇಕು ಅನ್ನುವಂತಹ ಯೋಚನೆಯಿಂದ ಇವರು ಸ್ವತಂತ್ರವಾಗಿ ಇರೋದಕ್ಕೆ, ಸ್ವತಂತ್ರವಾಗಿ ಕೆಲಸ ಮಾಡಿ ತಮ್ಮ ಅವಶ್ಯಕತೆಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ ಬಿಟ್ಟು ಬೇರೆಯವ್ರದ್ದು ಬಾಚ್ಕೊಳ್ಳೋಣ, ಬೇರೆಯವ್ರಿಗೆ ಕೇ ಕೈ ಕೇಳೋಣ, ಆ ರೀತಿ ಕೇಳೋಣ, ಈ ರೀತಿ ಸ್ವಾಭಿಮಾನ ಅನ್ನೋದು ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಸ್ವಲ್ಪ ಭವಿಷ್ಯತ್ತಲ್ಲಿ ಅಂದರೆ ಫ್ಯೂಚರಲ್ಲಿ ಬರುವಂತಹ ಕೆಲವೊಂದು ವಿಷಯಗಳನ್ನು ಬೇಗ ಇವರು ಅದನ್ನು ಅನಲೈಸ್ ಮಾಡ್ತಾರೆ. ಈ ರೀತಿ ಸಮಸ್ಯೆಗಳು ಬರಬಹುದು, ಸೊ ಈ ರೀತಿ ತೊಂದರೆಗಳು ಬರ್ಬೋದು, ಸೊ ಅದಕ್ಕೆ ತಕ್ಕಂತೆ ಸೂಕ್ತವಾದ ಪರಿಷ್ಕಾರಗಳನ್ನು, ಸೊಲ್ಯೂಷನ್ಸ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಅಂದರೆ when that problem comes immediately ಇವರು ಆ ಸೊಲ್ಯೂಷನಿಂದ ಪಾ ಪರಿಷ್ಕಾರದಿಂದ, ಇವರಲ್ಲಿರುವಂತಹ ವಿಷಯ ಪ್ರಜ್ಞಾನದಿಂದ ಯಾವುದೇ ಸಮಸ್ಯೆ ಬಂದರೂ ಅದನ್ನು ತಡೆಗಟ್ಟಲು ಅಥವಾ ಪರಿಷ್ಕಾರ ಮಾಡಲು ಬೇಕಾಗಿರುವಂತಹ ಒಂದು ಜ್ಞಾನವನ್ನು ಇರುವುದರಿಂದ ಇವರು ಅಂತಹ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಪರಿಷ್ಕಾರ ಮಾಡ್ತಾರೆ. ಇನ್ನು ವಿದ್ಯಾಭ್ಯಾಸದಲ್ಲಿ ಇವರನ್ನು the best students ಅಂತಲೇ ಹೇಳ್ಬೋದು. ಯಾಕಂದರೆ ವಿದ್ಯೆಗೆ, ವಿನಯಕ್ಕೆ, ನಡತೆಗೆ, ಸಂಸ್ಕಾರಕ್ಕೆ ಅಧಿಪತಿಯಾಗಿರುವಂತಹ ಗುರುಮಹಾಶಯ ರಾಶ್ಯಾಧಿಪತಿಯಾಗಿರೋದ್ರಿಂದ ಎಜುಕೇಷನಲ್ಲಿ ತುಂಬ ಜನ ಹೈಯರ್ ಎಜುಕೇಷನ್ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಉನ್ನತ ವಿದ್ಯೆಗಳಲ್ಲಿ ಮತ್ತು the best students ಅನ್ಸ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಉನ್ನತ ವಿದ್ಯೆಗಳಿಗೋಸ್ಕರ ವಿದೇಶಕ್ಕೋಗಿ ವಿದೇಶದಲ್ಲಿ ಸ್ಥಿರವಾಗುವಂತಹ ಕೆಲವೊಂದು ವಿಷಯಗಳು ಕೂಡ ಧನಸ್ಸು ರಾಶಿಯವರಿಗೆ ಇರುತ್ತೆ. ಯಾವುದೇ ರೀತಿ ತುಂಬ ಜನ ಧನಸ್ಸು ರಾಶಿ ಜಾತಕರು ನೋಡಿದ್ರೆ ವಿದ್ಯೆ ಮುಖಾಂತರ ಆಗಿರ್ಬೋದು, ವಿವಾಹ ನಂತರ ಆಗಿರ್ಬೋದು, ಮತ್ತು ಇವರು ಉದ್ಯೋಗ ವಿಷಯದಲ್ಲಾಗಿರಬಹುದು, ಇವರಿಗೆ ವಿದೇಶಿ ಪ್ರಯತ್ನಗಳು, ವಿದೇಶಿ ಪ್ರಯಾಣಗಳು, ವಿದೇಶದಲ್ಲಿ ಸ್ಥಿರವಾಗುವುದು ನಾವು ಧನಸ್ಸು ರಾಶಿಯವರ ಸ್ತ್ರೀಯರಲ್ಲಿ, ಮಹಿಳೆಯರಲ್ಲಿ ನಾವು ಕಾಣಬಹುದು. ಇನ್ನು ಪರ್ಟಿಕ್ಯುಲರ್ ಆಗಿ ತುಂಬ ಜನ ಧನಸ್ಸು ರಾಶಿಯವರು ಜನ್ಮಸ್ಥಳದಿಂದ ದೂರದ ಪ್ರದೇಶದಲ್ಲಿ ತಮ್ಮ ಬಳ ಬೆಳವಣಿಗೆ ಅನ್ನೋದಿರುತ್ತೆ. ಒಂದು ಗೃಹಯೋಗ ಆಗಿರ್ಬೋದು ಅಥವಾ ಸ್ಥಿರವಾಗಿರೋದಾಗಿರ್ಬೋದು, ಸೆಟ್ಲಾಗೋದಾಗಿರ್ಬೋದು. ತಮ್ಮ ಜನ್ಮಸ್ಥಳದಿಂದ ದೂರದ ಪ್ರದೇಶದಲ್ಲಿ ಇವರಿಗೆ ಅಭಿವೃದ್ಧಿ ಇರುತ್ತೆ. ಅದೇ ರೀತಿ ಆಸ್ತಿ ವಿಷಯಗಳು ಕೂಡ ದೂರದ ಪ್ರದೇಶದಲ್ಲಿ ಕಲಿತು ಬರುತ್ತೆ. ಇನ್ನು ಇವರಿಗೆ ದೂರ ಪ್ರಯಾಣಗಳು ಮಾಡುವುದಂದರೆ ತುಂಬ ಇಷ್ಟ. ಲಾಂಗ್ ಟ್ರಿಪ್ ಹೋಗ್ಬಿಟ್ಟು ಕುಟುಂಬ ಜೊತೆಗೆ ಆನಂದದಿಂದ, ಸಂತೋಷದಿಂದ, ಉಲ್ಲಾಸದಿಂದ ಈ ಬೆಟ್ಟ, ಪ್ರಕೃತಿ ಇತ್ಯಾದಿ ವಿಷಯಗಳನ್ನು ತುಂಬ ಇಷ್ಟಪಡ್ತಾ ಇರ್ತಾರೆ. ಅದರ ಜೊತೆಗೆ ಆಧ್ಯಾತ್ಮಿಕ ದೈವಿಕ ವಿಷಯಗಳ ಮೇಲೆ ಆಸಕ್ತಿ ಇರುವುದರಿಂದ ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದು, ಟ್ರಿಪ್ಪು ಹೋಗೋದು, ಈ ರೀತಿ ತುಂಬ ಈ ಪ್ರಯಾಣಗಳನ್ನು ಎಂಜಾಯ್ ಮಾಡುವಂತಹ ವ್ಯಕ್ತಿಗಳನ್ನು ನಾವು ಈ ಧನಸ್ಸು ರಾಶಿ ಸ್ತ್ರೀಯರಲ್ಲಿ ನೋಡಬಹುದು. ಇನ್ನು ಇವರ ಸುತ್ತಮುತ್ತ ಯಾವುದೇ ಸಮಸ್ಯೆ ಬರದಂಗೆ, ಅದೇ ಮುನ್ ಸ್ವಲ್ಪ ಮುಂಜಾಗ್ರತೆ ಜಾಸ್ತಿ ಅಲ್ವಾ, ಆದ್ದರಿಂದ ಯಾವುದೇ ಸಮಸ್ಯೆ ಬರದಂಗೆ ನೋಡಿಕೊಳ್ಳುವುದರಲ್ಲಿ ಇವರು ನಿಷ್ಣಾತರಾಗಿರ್ತಾರೆ. ಇವರು ಯಾರಾದರೂ ಪ್ರೆಷರ್ ಹಾಕೋದಕ್ಕೆ, ಕಂಡೀಷನ್ಸ್ ಹಾಕೋದಕ್ಕೆ, ರೆಸ್ಟ್ರಿಕ್ಷನ್ಸ್, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇವರಿಗೆ ಇಷ್ಟ ಆಗೋಲ್ಲ ಧನುಸ್ಸು ರಾಶಿ ಸ್ತ್ರೀಯರಿಗೆ. ಒಂದು ಫ್ರೀಯಾಗಿ ಸ್ವೇಚ್ಛಾಯುತ ವಾತಾವರಣದಲ್ಲಿ ನಿಮಗೆ ಕೆಲಸ ಅಂತ ಕೊಟ್ಟರೆ ಅದ್ಭುತವಾಗಿ ಕೊಟ್ಟಿರುವಂತಹ ಸಮಯಕ್ಕಿಂತ ಮುಂಚೆಯೇ ಕಂಪ್ಲೀಟ್ ಮಾಡ್ತಾರೆ. ಆದರೆ ಇವರ ಮೇಲೆ ಇದು ಅಧಿಕಾರವನ್ನು ಚಲಾಯಿಸುತ್ತಾ, ಅಜಮಾಯಿಷಿ ಮಾಡುತ್ತಾ, ಕಮಾಂಡ್ ಮಾಡುತ್ತಾ ಇಂತಹ ವ್ಯಕ್ತಿಗಳಿಗೆ ಇಂತಹ ವಾತಾವರಣದಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟಪಡಲ್ಲ.
ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಸ್ವತಂತ್ರವಾಗಿ ಇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇವ್ರ ಮೇಲೆ ಏನಾದರೂ ಈ ರೂಲ್ಸು, ರೆಗ್ಯುಲೇಷನ್ಸು, ಟರ್ಮ್ಸು, ಕಂಡೀಷನ್ಗಳು ಈ ರೀತಿ ಈವನ್ ವೃತ್ತಿ ಉದ್ಯೋಗ ಪ್ರದೇಶಗಳೇ ಅಲ್ಲ, ಕುಟುಂಬದಲ್ಲಿಯೂ ಕೂಡ ಈ ರೀತಿ ಕಮಾಂಡ್ ಮಾಡೋದಕ್ಕೆ ಒಪ್ಕೊಳ್ಳಲ್ಲ. ಈವನ್ ಇವರ ಹಸ್ಬೆಂಡು ಅಷ್ಟೆ, ಇವರ ಜೀವನ ಸಂಗಾತಿ ಕೂಡ ಇವರ ಮೇಲೆ ಏನಾದರೂ ಕಮಾಂಡ್ ಮಾಡೋದಕ್ಕೆ ಅಥವಾ ಡಿಮ್ಯಾಂಡ್ ಮಾಡೋದಕ್ಕೆ ಅಥವಾ ರೂಲ್ಸ್ ಹಾಕಿದ್ರೆ ಅದಕ್ಕೆ ತೊಟ್ಕೊಳ್ಳೋಕ್ಕಾಗಲ್ಲ. ಅಂತಹ ಅದ್ಭುತವಾಗಿರುವಂಥ ಒಂದು ಸ್ವೇಚ್ಛಾಯುತ ವಾತಾವರಣವನ್ನು ಬಯಸ್ತಾ ಇರ್ತಾರೆ. ಇನ್ನು ಇವರ ಎಲ್ಲರನ್ನೂ ನಂಬ್ತಾರೆ, ಬಟ್ ಎಲ್ಲರ ಹತ್ರನೂ ಜೊತೆ ಅಂದರೆ ಅವರ ಜೊತೆಯಲ್ಲಿ ತುಂಬ ಸ್ನೇಹಪೂರ್ವಕವಾಗಿರ್ತಾರೆ. ಆದರೆ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳ ಮೇಲೆ ಯಾವಾಗಲೂ ಒಂದು ಟ್ರ್ಯಾಕ್ ಅನ್ನೋದು ಒಂದು ಕಣ್ಣಾಕಿರ್ತಾರೆ. ಇವ್ರು ನಿಜವಾಗ್ಲೂ ನಮ್ಮ ಹತ್ರ ಸ್ನೇಹದಿಂದ ಬೆಳೀತಾ ಇದ್ದಾರಾ ಅಥವಾ ಇವರ ನಗುವಿನಿಂದ, ಮಾತಿಯಿಂದ ಅಥವಾ ಮಾತಿನ ಮಾತಿನಿಂದ, ಇವರ ನಡತೆಯಿಂದ, ಇವರು ಹೇಳ್ತಾ ಇರುವಂಥ ವಿಷಯಗಳಿಂದ ಏನಾದರೂ ಒಂದು ನಾಟಕೀಯತೆ ಇದೆಯಾ, ಏನಾದರೂ ಕುತಂತ್ರಗಳು ಮಾಡ್ತಾ ಇರ್ತಾರಾ ಅನ್ನುವಂಥ ಒಂದು ಸಂದೇಹ ಎಲ್ಲರಲ್ಲೂ ಇರುತ್ತೆ. ಆದ್ದರಿಂದ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳ ಮೇಲೆ ಯಾವಾಗಲೂ ಒಂದು ಟ್ರ್ಯಾಕ್, ಒಂದು ಅಂದರೆ ಒಂದು ಟ್ರೇಸ್ ಮಾಡ್ತಾ ಇರ್ತಾರೆ, ಒಂದು ಫೋಕಸ್ ಅನ್ನೋದು ಇಟ್ಟಿರ್ತಾರೆ. ಇವರಲ್ಲಿ ಮೇಲಕ್ಕೆ ತುಂಬ ಧೈರ್ಯವಾಗಿ ಆತ್ಮಸ್ಥೈರ್ಯವಾದಿಂದ ಕಾಣಿಸಿದ್ರು ಒಳಗಡೆ ಒಂದು ರೀತಿ ಯಾವುದೋ ಒಂದು ಗೊತ್ತಿಲ್ಲದಿರುವಂತಹ ಒಂದು ಭಯ, ಆತಂಕ ಅನ್ನೋದು ಇವರನ್ನು ಕಾಡ್ತಾ ಇರುತ್ತೆ. ಆದ್ದರಿಂದ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಎಷ್ಟೇ ಧೈರ್ಯವನ್ನು ತೋರಿಸಿದ್ರು ಕೂಡ ಅದನ್ನು ಆಚರಣೆಯಲ್ಲಿ ಇಡುವಾಗ ಸ್ವಲ್ಪ ಹಿಂದೆ ಮುಂದೆ ಹಿಂಜರಿತಾ ಇರ್ತಾರೆ. ಇನ್ನು ಯಾವುದಾದ್ರೂ ಒಂದು ವಿಷಯ ಅಂತ ಹೇ ಬಂದಾಗ ಯಾರಾದರೂ ಕೆಲವೊಂದು ವಿಷಯಗಳು ಹೇಳ್ತಾ ಇರ್ತಾರೆ. ಅಂದರೆ ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡೋದಾಗಿರ್ಬೋದು ಅಥವಾ ಹೇಳಿರೋವಂಥ ವ್ಯಕ್ತಿನ ಮಧ್ಯದಲ್ಲಿ ನಿಲ್ಲಿಸೋದಾಗಿರ್ಬೋದು. ಅಲ್ಲ, ಇವರ ಸ ಇವರ ಅಂದರೆ ಈ ಧನಸ್ಸು ರಾಶಿಯವರ ಹತ್ರ ಯಾರಾದರೂ ಪರಿಚಯಸ್ಥರು ಎಲ್ಲ ವಿಷಯಗಳು ಹಂಚ್ಕೊಂಡು ಬಿಡ್ತಾರೆ. ಈವನ್ ಪರ್ಸ್ನಲ್ ವಿಷಯಗಳು, ಎಲ್ಲ ವಿಷಯಗಳು ಹೊಸಬ್ರಾದ್ರೂ ಕೂಡ ಅವರಲ್ಲಿರುವಂತಹ ವಿಷಯಗಳನ್ನೆಲ್ಲ ಹಂಚ್ಕೊಂಡು ಬಿಡ್ತಾರೆ. ಆ ರೀತಿ ಆಪ್ತರು ಆಗುವಂತಹ ಲಕ್ಷಣಗಳಿರುತ್ತೆ. ಇನ್ನೊಂದೇನಪ್ಪ ಅಂದರೆ ಎಲ್ಲ ಪೂರ್ತಿಯಾಗಿ ಕೇಳಿ ಆದ ಮೇಲೆ ಅವರಿಗೆ ಸಲಹೆಗಳು ಅಥವಾ ಅವರ ನಿರ್ಧಾರಗಳು, ಅವರ ಒಪಿನಿಯನ್ ಅನ್ನೋದು ನೀಡ್ತಾ ಇರ್ತಾರೆ. ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡೋದು ಅಥವಾ ಮಧ್ಯದಲ್ಲಿ ನಿಲ್ಲಿಸೋದು ಈ ರೀತಿ ಇಲ್ಲ. ಹೇಳಿದ್ದನ್ನೆಲ್ಲ ನೀಟಾಗಿ ಕೇಳಿಸ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಸೂಕ್ತ ಪರಿಹಾರವನ್ನು, ಅಭಿಪ್ರಾಯವನ್ನು ಹೇಳುವಂತಹ ವ್ಯಕ್ತಿಗಳು ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಮತ್ತು ಮಹಿಳೆಯರು, ಪುರುಷರು ಆಗಿರ್ತಾರೆ. ಇನ್ನು ಹಿರಿಯರು ಅಂದರೆ ಈ ಅತ್ತೆ ಮಾವಂದರಾಗಿರ್ಬೋದು, ತಾಯಿ ತಂದೆ ಆಗಿರ್ಬೋದು, ತುಂಬ ಗೌರವವನ್ನು ಹೊಂದಿರುತ್ತಾರೆ. ಹಿರಿಯರ ಬಗ್ಗೆ ಅವರ ಸೇವೆ ಮಾಡೋದರಲ್ಲಿ ಅಥವಾ ಅವರಿಗೆ ಗೌರವ ನೀಡೋದರಲ್ಲಿ ಅದ್ಭುತವಾಗಿರ್ತಾರೆ. ಇವರಿಗೆ ತುಂಬ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಒಂದು ಗುಂಪನ್ನು, ಒಂದು ಸಮೂಹವನ್ನು, ಒಂದು ಟೀಮ್ನ ಮ್ಯಾನೇಜ್ ಮಾಡೋದರಲ್ಲಿ ಅದ್ಭುತವಾಗಿ ಯಶಸ್ಸನ್ನು ಪಡೆಯೋದು, ಅದ್ಭುತವಾಗಿರುವಂತಹ ಸಕ್ಸಸ್ನ ಪಡೆಯೋದು ಇವರಿಂದ ಕೆಲವೊಂದು ಜನ ನೋಡಿ ಕಲ್ತ್ಕೋಬೇಕು ಅಂತಹ ವ್ಯಕ್ತಿಗಳಿಗೆ ಮಾದರಿಯಾಗಿರ್ತಾರೆ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು. ಈಗ ಕೆಲವೊಂದು ವಿಷಯಗಳಂತ ಬಂದಾಗ ತುಂಬ ಶಿಸ್ತಿನಿಂದ ಇರ್ತಾರೆ. ಕೆಲಸ ಅಂದರೆ ಬಂದಾಗ ತುಂಬ ಕಂಪ್ಲೀಟ್ ಮಾಡಬೇಕು, ಆ ಕಾರ್ಯ ಸಿದ್ಧಿ ಆಗಬೇಕು, ಕಾರ್ಯ ಪ್ರಯತ್ನ ಆಗಬೇಕು ಅಂತ ತಮ್ಮ ಟೀಮ್ನ, ತಮ್ಮ ಸಮೂ ಅಲ್ಲ ತಮ್ಮನ್ನು ಹಿಂದೆ ಇರುವಂತಹ ಸಿದ್ಧ ಸಿಬ್ಬಂದಿಯೊಂದಿಗೆ ಸ್ವಲ್ಪ ಶಿಸ್ತಿನಿಂದ ಇರ್ತಾರೆ. ಈಗ ಇನ್ನು ಆ ಕೆಲಸ ಮುಗಿಯೋದಕ್ಕೋಸ್ಕರ ಯಾವ ರೀತಿ ಇರ್ತಾರಂತ ತುಂಬ ಭಯಂಕರವಾಗಿ ವರ್ಕ್, ತುಂಬ ವರ್ಕಹಾಲಿಕ್ ಆಗಿರ್ತಾರೆ. ಆದ್ದರಿಂದ ಈ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಗೆ ಇವರು ಎಷ್ಟೇ ಅಂದರೆ ಎಷ್ಟೇ ಸ್ನೇಹಪೂರ್ವಕವಾಗಿದ್ರೂ ಕೂಡ ಕೆಲಸ ಅಂತ ಬಂದಾಗ ಕೆಲಸಗಳು ಕಂಪ್ಲೀಟ್ ಮಾಡು ಅನ್ನುವಂತಹ ಸಂದರ್ಭ ಬಂದಾಗ ಒಂದು ಟೆರರ್, ಒಂದು ಸ್ಟ್ರಿಕ್ಟಾಗಿ ಅವರ ಕೆಲಸಗಳು ಮಾಡಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯಲ್ಲಿ ಎಷ್ಟು ಟೈಮ್ ಆದ್ರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಆ ಕೆಲಸಗಳನ್ನ ಅದ್ಭುತವಾಗಿ ಪೂರ್ತಿ ಮಾಡ್ತಾರೆ. ಇನ್ನು ಮೇಲಕ್ಕೆ ತುಂಬ ಗಂಭೀರವಾಗಿ ಕಠಿಣ ಮನಸ್ಸು ಉಳ್ಳವರಾಗಿದ್ರೂ ಕೂಡ ಒಳ್ಳೆ ಒಳಗಡೆ ಒಳ್ಳೆಯ ಕ್ಷಮಾಗುಣ ಇರುತ್ತೆ. ತುಂಬ ಬೇಗ ಕೆಲವನ್ನ ಕ್ಷಮಿಸ್ಬಿಡ್ತಾರೆ. ಇನ್ನು ಸ್ವಲ್ಪ ಸ್ಟೇಜ್ ಫಿಯರ್ ಅನ್ನೋದಿರುತ್ತೆ. ನಾಲ್ಕು ಜನ ಇದ್ದಾಗ, ಒಂದು ಗುಂಪು ಇದ್ದಾಗ, ಕೆಲವೊಂದು ವಿಷಯಗಳನ್ನು ಪ್ರೆಸೆಂಟ್ ಮಾಡುವಾಗ, ಮಾತಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಮುಜುಗರ, ಬಿಡಿಯಂ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು ಸ್ನೇಹಿತರಂತ ಬಂದಾಗ ಸ್ನೇಹಕ್ಕೋಸ್ಕರ ಇವರಿಗೆ ಶಕ್ತಿಗೆ ಮೀರಿ ಸಹಾಯ ಮಾಡೋದರಲ್ಲಿ ಮುಂದು ಇರ್ತಾರೆ. ಮುಖ್ಯವಾಗಿ ಇವರು ಪಟ್ಟ ಕಷ್ಟವನ್ನು, ಇವರು ನೀಡ್ತಾ ಇರುವಂತಹ ಶ್ರಮೆ ಮತ್ತು ಇವರಿಗೆ ನೀಡ್ತಾ ಇರುವಂಥ ಎಫರ್ಟ್ಸನ್ನ ಗುರುತಿಸಬೇಕು, ಅದಕ್ಕೊಂದು ಒಳ್ಳೆಯ ಗುರುತುವಿಕೆ, ಪ್ರಶಂಸೆ ಬೇಕು ಅಂತ ಬಯಸ್ತಾ ಇರ್ತಾರೆ. ಇನ್ನು ಚೈಲ್ಡ್ಹುಡ್ ಅಂತ ಬಂದಾಗ ಕೆಲವೊಂದು ತುಂಬ ಹಣಕಾಸಿನ ಸಮಸ್ಯೆಗಳಿದ್ದರು, ಫಿನಾನ್ಷಿಯಲ್ ಆಗಿ ತುಂಬ ಡೌನಲ್ಲಿದ್ರೂ ಈ ರೀತಿ ಸಮಸ್ಯೆಗಳು ಇವರ ಜೀವನದಲ್ಲಿ ಈ ಬಾಲ್ಯದಲ್ಲಿ ಮುಖ್ಯವಾಗಿ ಕೆಲವೊಂದು ಅವಶ್ಯಕತೆಗಳನ್ನು ಪೂರೈಸೋದಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು, ಸ್ವಲ್ಪ ಹಣಕಾಸಿನ ಸಮಸ್ಯೆಗಳನ್ನೋದು ಕಾಡ್ತಾ ಇರುತ್ತೆ. ಆದರೆ ಈ ಒಂದು ವಯಸ್ಸು ಬಂದಾಗ ಇವರ ಸ್ವಯಂ ಕೃಷಿಯಿಂದ ಹಂತ ಹಂತವಾಗಿ ಇವರ ಡೆವಲಪ್ಮೆಂಟ್ ಅನ್ನೋದು ಅದ್ಭುತ ರೀತಿಯಲ್ಲಿ ಇವರಿಗೆ ಒಳ್ಳೆಯ ಸು ಸುಖ ಸೌಖ್ಯ ಭಾಗ್ಯಗಳನ್ನು ನೀಡ್ತಾ ಇರುತ್ತೆ. ಇವರಿಗೆ ಮುಖ್ಯವಾಗಿ ಶಾರೀರಿಕಕ್ಕಿಂತ ಫಿಸಿಕಲ್ ಆ್ಯಕ್ಟಿವಿಟೀಸ್ಗಿಂತ ಸ್ವಲ್ಪ ಮಾನಸಿಕವಾಗಿ ಈ ಕುತ್ಕೊಂಡು ಕೆಲಸ ಮಾಡ್ತಾ ಇರುವಂತಹ I T jobs ಆಗಿರ್ಬೋದು, ಪ್ರೊಫ ಸಾಫ್ಟ್ವೇರ್ ರಿಲೇಟೆಡ್ ಕೋಡಿಂಗ್ ಪ್ರೋಗ್ರಾಮರ್ಸ್ ಆಗಿರ್ಬೋದು, ಇಂತಹ ವೃತ್ತಿ ಮತ್ತು ಈ ರೀತಿ ಕೆಲಸಗಳ ಬಗ್ಗೆ ತುಂಬ ಇಂಟ್ರೆಸ್ಟನ್ನು ಹೊಂದಿರ್ತಾರೆ. ಇನ್ನು ಇವರಲ್ಲಿ ತುಂಬ ಜನ ಆಹಾರದ ಬಗ್ಗೆ, ಶಾರೀರದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಒಂದು ಮೂವತ್ತು ಅಂದರೆ ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ತೂಕ ಜಾಸ್ತಿ ಆಗೋದಕ್ಕೆ ಅದರಿಂದ ಸ್ವಲ್ಪ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಬರೋದು ಅಥವಾ ಈ ಬ್ಲಡ್ ಪ್ರೆಷರ್ ಪ್ರಾಬ್ಲಮ್ ಬರೋದು ಚಾನ್ಸಸ್ ಇರುತ್ತೆ. ಆದ್ದರಿಂದ ಇವರ ಆರೋಗ್ಯದಲ್ಲಿ ಮುಖ್ಯವಾಗಿ ಆರೋಗ್ಯ ವಿಷಯಗಳಲ್ಲಿ ತುಂಬ ಜಾಗರೂಕವಾಗಿರಬೇಕಾಗಿರುತ್ತೆ. ಆಹಾರ ವಿಷಯದಲ್ಲಾಗಿರ್ಬೋದು, ದೈನಂದಿನ ವ್ಯಾಯಾಮದಲ್ಲಾಗಿರ್ಬೋದು, ತುಂಬ ಕಾಳಜಿಯಲ್ಲಿರಬೇಕಾಗಿರುತ್ತೆ. ಇವರಿಗೆ ಮಹಿಳೆಯರು ಆದ್ರೂ ಕೂಡ ಇವರಿಗೆ ಮುಖ್ಯವಾಗಿ ಇವರು ಮಾಡ್ತಾ ಇರುವಂತಹ ಗುರಿಗಳು, ಸಾಧನೆಗಳು, ಮಾಡಬೇಕಾಗಿರುವಂತಹ, ತಲುಪಬೇಕಾಗಿರುವಂತಹ ಕೆಲವೊಂದು ಡ್ರೀಮ್ಸ್, ಕನಸುಗಳ ಬಗ್ಗೆ ಕೆಲಸ ಮಾಡ್ತಾ ಇರ್ತಾರೆ ಹೊರತು ಈ ಶರೀರಕ್ಕೆ ಫಿಸಿಕಲ್ ಸಂಬಂಧಪಟ್ಟಿರುವಂತಹ ಬ್ಯೂಟಿ ಕಾನ್ಷಿಯಸ್ ಆಗಿರ್ಬೋದು, ಅಥವಾ ಈ ಕೆಲವೊಂದು ವಿಷಯಗಳಲ್ಲಿ ಸೌಂದರ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಅಷ್ಟೊಂದು ಆಕರ್ಷಣೆ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಅನ್ನೋದಿರಲ್ಲ. ಯಾವಾಗಲೂ ಕೆಲಸ ಕೆಲಸ, ಇವ್ರಿಗೆ ಮಾಡ್ತಾ ಇರುವಂತಹ ಕೆಲವೊಂದು ಗುರಿಗಳು ಮತ್ತು ಇವರು ಸಾಧನೆಗಳ ಮೇಲೆ ಜಾಸ್ತಿ ಫೋಕಸ್ ಅನ್ನೋದಿರುತ್ತೆ. ಇನ್ನು ತುಂಬ ನಾಲೆಡ್ಜ್ ಪೀಪಲ್ ಅಂತ ಹೇಳ್ಬೋದು, ಯಾಕಂದರೆ ಗುರು ನಾಲೆಡ್ಜ್ಗೆ ಕಾರಣ ಆಗಿರ್ತಾರೆ. ಸೊ ಯಾವುದಾದ್ರೂ ಒಂದು ವಿಷಯ, ಒಂದು ಸಬ್ಜೆಕ್ಟ್, ಒಂದು ಟಾಪಿಕ್ ಅಂತ ಕೊಟ್ಟರೆ ಗಂಟೆಗಳ ಕಾಲ ಆ ವಿಷಯದ ಬಗ್ಗೆ ತುಂಬ ಸುದೀರ್ಘವಾಗಿ ಉಪನ್ಯಾಸವನ್ನು ನೀಡುವಂತಹ, ಮಾತಾಡುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಮುಖ್ಯವಾಗಿ ನಾಲ್ಕು ಜನಕ್ಕೆ ಹೇಳಿಸ್ಕೊಳ್ಳುವಂತಹ, ಹೇಳುವಂತಹ ವ್ಯಕ್ತಿಗಳು, ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಗುಣಗಳನ್ನು ಹೇಳುವಂತಹ ವ್ಯಕ್ತಿಗಳಾಗಿರ್ತಾರೆ ಹೊರತು ನಾಲ್ಕು ಜನ ಹತ್ರ ಹೇಳಿಸ್ಕೊಳ್ಳೋದು, ಇದು ಕರೆಕ್ಟ್ ಮಾಡ್ಕೋ, ಅದು ಕರೆಕ್ಟ್ ಮಾಡ್ಕೋ ಅನ್ನುವಂತಹ ದೋಷಗಳು, ತಪ್ಪುಗಳು ಇವರಲ್ಲಿ ಇರುವುದಿಲ್ಲ. ಇನ್ನು ಅದೇ ಹೇಳಿದಿನಲ್ವ, ಸ್ವತಂತ್ರವಾಗಿ ಇರೋದಕ್ಕೆ ಬಯಸ್ತಾರೆ. ಆಫೀಸಲ್ಲಿ ಇನ್ ಕೇಸ್ ಅವರ ಬಾಸು, ಮ್ಯಾನೇಜರು ಏನಾದರೂ ಸ್ವಲ್ಪ ಕಮ್ಯಾಂಡ್ ಮಾಡೋದಕ್ಕೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ಡಿಮ್ಯಾಂಡ್ ಮಾಡೋದನ್ನು, ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ತಟ್ಕೊಳ್ಳಲ್ಲ. ಆದ್ದರಿಂದ ಆ ಜಾಬ್ಲಿಂದ ಹೊರಗಡೆ ಬರೋದಕ್ಕೆ, ರಿಸೈನ್ ಮಾಡೋದಕ್ಕೆ ಕೂಡ ಹಿಂದೆ ಮುಂದೆ ನೋಡಲ್ಲ. ಸೊ ಸ್ವತಂತ್ರವಾಗಿ ಇವರ ನಿರ್ಧಾರಗಳನ್ನು ತಗೊಳ್ತಾರೆ. ಬೇರೆಯವರ ಅಜಮಾಯಿಷಿ ಮತ್ತು ಕಮಾಂಡಿಂಗ್ ನೇಚರ್ನ ಇವರು ಸಹಿಸ್ಕೊಳ್ಳೋಕ್ಕಾಗಲ್ಲ. ವಯಸ್ಸಾಗ್ತಾ ಆಗ್ತಾ ಮೆಚುರಿಟಿ ಲೆವೆಲ್ಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಸ್ನೇಹಿತರ ಬಳಗ, ಸ್ನೇಹರ ಬಳಗ ತುಂಬ ಜಾಸ್ತಿ ಇರುತ್ತೆ. ಬೇರೆಯವರಿಗೆ ಒಳ್ಳೇದು ಮಾಡಬೇಕು, ಎಲ್ಲರಲ್ಲೂ ಕೂಡ ದೇವರನ್ನು ಕಾಣುತ್ತಾ ಪರೋಪಕಾರ ಬುದ್ಧಿಯನ್ನು ಹೊಂದಿರುತ್ತಾರೆ. ಆದರೆ ಒಂದೇನಪ್ಪ ಅಂದರೆ ಇವರಿಗೆ ಲಾಭ ಇಲ್ಲದೆ ಯಾವುದೇ ಕೆಲಸಗಳಿರಲ್ಲ. ನನಗೇನು ಯಾವುದಾದ್ರೂ ಒಂದು ಕೆಲಸ ಮಾಡು ಅಂದರೆ ಪ್ರತಿಫಲವನ್ನು ಆ ಅಂದರೆ ಅಪೇಕ್ಷಿಸಿ ಎಲ್ಲರೂ ಅದಕ್ಕೋಸ್ಕರ ಮಾಡ್ತಿರ್ತಾರೆ. ಬಟ್ ಇವರು ಸ್ವಲ್ಪ ಏನಾದರೂ ಕೆಲಸ ಒಪ್ಕೊಳ್ಳೋಕೆ ಮುಂಚೆ ನಾನು ಈ ಕೆಲಸ ಮಾಡಿಕೊಟ್ರೆ ನನಗೇನು, ನನಗೆ ಯಾವ ರೀ ನನಗೇನು ಪ್ರಯೋಜನ ಅನ್ನೋ ರೀತಿಯಲ್ಲಿ ಕೆಲವೊಂದು ಪ್ರತಿಫಲ ಆಪೇಕ್ಷೆ ಅನ್ನೋದಿರುತ್ತೆ. ಸ್ವಲ್ಪ ಇವರ ಆಲೋಚನೆಗಳು ತುಂಬ ವೇಗವಾಗಿ ಚೇಂಜ್ ಆಗ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆ ಇವರ ಕೆಲಸ ಕೂಡ ತುಂಬ ವೇಗವಾಗಿ ಪೂರ್ತಿಯಾಗ್ತಾ ಇರುತ್ತೆ. ಸೊ ಇದು ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರ, ಮಹಿಳೆಯರ ಗುಣಲಕ್ಷಣಗಳಾಗಿರುತ್ತೆ. I think ನಿಮಗೆ ಈ ವಿಡಿಯೋ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ವೈಯಕ್ತಿಕ ನಿಮ್ಮ ಜಾತಕವನ್ನು ಫಾರ್ ಎಕ್ಸಾಂಪಲ್ ಈ ಲಕ್ಷಣಗಳು ಕೆಲವೊಂದು ಆ ಕಡೆ ಈ ಕಡೆ ಆದ್ರೂ ಕೂಡ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ವಿಶ್ಲೇಷಣೆ ಮಾಡಿಸಿಕೊಳ್ಳಿ. ಈಗ ನಡೀತಾ ಇರುವಂತಹ ದಶಾಭುಕ್ತಿಯ ಮೇಲೆ ಕೆಲವೊಂದು ಪರಿಹಾರಗಳನ್ನು ತಿಳ್ಕೊಬೋದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.